ಶ್ರೀನಿವಾಸಪುರದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಉದ್ಘಾಟನಾ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರದಿಂದ ಇಂದಿನಿಂದ ಅಕ್ಟೋಬರ್ ಏಳರವರೆಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವತಿಯಿಂದ ನಡೆಸುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ತಾಲೂಕು ದಂಡಾಧಿಕಾರಿ ಜಿಎನ್ ಸುಧೀಂದ್ರ ಹಾಗೂ ಶ್ರೀನಿವಾಸಪುರ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಪ್ರಸನ್ನಕುಮಾರ್ ನೇತೃತ್ವದಲ್ಲಿ ಸಮೀಕ್ಷೆಗೆ ಚಾಲನೆಯನ್ನ ನೀಡಲಾಯಿತು. ಪಟ್ಟಣದ ಪುರಸಭಾ ಅಧ್ಯಕ್ಷರಾದ ಭಾಸ್ಕರ್ ಅವರ ಮನೆಯಿಂದ ಈ ಕಾರ್ಯಕ್ರಮ ಆರಂಭಗೊಂಡಿದ್ದು, ಇಂದಿನಿಂದ ಅಕ್ಟೋಬರ್ ಏಳರವರೆಗೂ ನಡೆಯಲಿದೆ. ಸಮೀಕ್ಷೆಯಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳು ಇದ್ದು, ಎಲ್ಲದಕ್ಕೂ ಉತ್ತರ ನೀಡಬೇಕು ಹಾಗೂ ತಮ್ಮ ಜಾತಿ ಉಪಜಾತಿಗಳನ್ನ ಕಡ್ಡಾಯವಾಗಿ ನಮೂದಿಸಬೇಕೆಂದು ತಾಲೂಕು ದಂಡಾಧಿಕಾರಿ ಜಿಎನ್ ಸುಧೇಂದ್ರರವರು ತಾಲೂಕಿನ ಜನರಲ್ಲಿ ವಿನಂತಿಸಿದರು. ಈ ಸಮಯದಲ್ಲಿ ಮೇಲ್ವಿಚಾರಕ ರಾಧಾಕೃಷ್ಣ, ಗಣತಿಧಾರಿ ನಾಜಿಯಾ ಬೇಗಂ, ನೋಡಲ್ ಅಧಿಕಾರಿ ಶ್ರೀನಿಧಿ ಹಾಗೂ ಇನ್ನಿತರರು ಹಾಜರಿದ್ದರು. Bureau report Venkat, Kolar.
ಆಧಾರದ ಮೇಲೆ ಜಿಯೋ ಟ್ಯಾಗ್ ಮಾಡಿ ಅಲ್ಲಿ ಯು ಎಚ್ ಐ ಡಿ ನಂಬರನ್ನು ನಾವು ಬರೆದಿರ್ತೀವಿ. ಆ ಯು ಎಚ್ ಐ ಡಿ ನಂಬರ್ಗಳು ಯಾವ ಬ್ಲಾಕ್ಗೆ ಅಸೈನ್ ಆಗಿರ್ತದೆ, ಆ ಬ್ಲಾಕ್ಗೆ ಯಾರು ನೀವು ಎನ್ಯುಮರೇಟರ್ ಇರ್ತಾರೆ, ಅಂದರೆ ಗಣತಿದಾರ ಇರ್ತಾರೆ, ಅವರ ನಂಬರ್ಗೆ ಇದು ಫೀಡ್ ಆಗಿರ್ತದೆ. ಆ ನಂಬರ್ಗೆ ಹೋಗಿ ಇದು ಮಾಡಿ ಎವರಿ ಹೌಸ್ ನಾವು ಅದನ್ನು ಗಣತಿಯನ್ನು ಮಾಡ್ತೀವಿ.
ಸರ್, ಒಟ್ಟು ಗಣತಿದಾರರು ತಾಲೂಕಿನಲ್ಲಿ ಎಷ್ಟು ಜನ?
ಎವರಿ ಬ್ಲಾಕ್ ಒಬ್ಬೊಬ್ಬರು ಮುನ್ನೂರ ಹದಿನೆಂಟು.
ಮುನ್ನೂರ ಹದಿನೆಂಟು ಜನ, ಮುನ್ನೂರ ಹತ್ತೊಂಬತ್ತಲ್ವಾ?
ಮುನ್ನೂರ ಹದಿನೆಂಟು ಜನ.
ಅದು ಒಂದು ಎಕ್ಸ್ಟ್ರಾ ಬಂದಿದೆ ಸರ್, ಔಟ್ ಆಫ್ ತಾಲೂಕು ನಮ್ಮ ಸೇರ್ಕೊಂಡಿರೋದು ಮುನ್ನೂರ ಹದಿನೆಂಟು.
ಅಲ್ಲ, ಈಗ ಟೌನು ಸೇರಿಸ್ಕೊಂಡ ಮುನ್ನೂರ ಹದಿನೆಂಟು.
ಹೌದು ಸರ್,
ಇದಕ್ಕೆ ಸೂಪರ್ವೈಸರ್ ಇದ್ದಾರಾ?
ಹೌದು.
ಎಷ್ಟು ಜನ ಅವರು?
ಇಪ್ಪತ್ತು ಬ್ಲಾಕ್ಗೆ ಒಬ್ಬ ಸೂಪರ್ವೈಸರ್, ಇಪ್ಪತ್ತು ಬ್ಲಾಕ್ಗೆ.
ಕರ್ನಾಟಕ ಸರ್ಕಾರದಿಂದ ಇವತ್ತೇನು ರಾಜ್ಯ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಒಂದು ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀ ಸಮೀಕ್ಷೆಯನ್ನ ಆಯೋಜಿಸಿದೆ. ಅದರ ಶ್ರೀನಿವಾಸಪುರ ತಾಲೂಕಿನಲ್ಲಿ ಆ ಕಾರ್ಯಕ್ರಮನ ನಮ್ಮ ಶ್ರೀನಿವಾಸಪುರದ ನ ಪಟ್ಟಣದ ಪುರಸಭೆಯ ಪ್ರಥಮ ಪ್ರಜೆಯಾದ ಶ್ರೀ ಭಾಸ್ಕರ್ ಅವರ ಮನೆಯಿಂದ ಆರಂಭಿಸ್ತಾ ಇದ್ದೀವಿ. ಈ ಕು ಇಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳು ಆ ಜಾತಿಯಿಂದ ಹಿಡಿದು ಉಪಜಾತಿಯಿಂದ ಹಿಡಿದು ಏನೇನ್ ಮಾಡ್ತಾರೆ, ಸಾಮಾಜಿಕ ಅವರು ಎಜುಕೇಶನಲ್ ಬ್ಯಾಕ್ಗ್ರೌಂಡ್ ಏನು, ಸೋಷಿಯಲ್ ಸ್ಟೇಟಸ್ ಏನು, ಅಂದ್ರೆ ಯಾವ ಒಂದು ಸಮ ಸಮಾಜದ ಆದಾಯ ಎಷ್ಟಿದೆ ಅವ್ರದ್ದು, ಅಂದ್ರೆ ಪ್ರತಿಯೊಂದು ಕುಟುಂಬದ ಆದಾಯ ಎಷ್ಟಿದೆ, ಕುಲಕಸಬು ಯಾವುದು, ಅದನ್ನೇ ಮುಂದುವರಿಸಿದಾರಾ ಇಲ್ವಾ, ಈ ತರ ಅನೇಕ ಒಂದು ಅರವತ್ತು ಸುಮಾರು ಅರವತ್ತು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡು ಇದನ್ನೆಲ್ಲ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕಳಿಸ್ಕೊಡುವಂತ ಒಂದು ಇದು ಆಪ್ ಬೇಸ್ಡ್ ಕಾರ್ಯಕ್ರಮ ಆಗಿದ್ದು ಇದನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದೀವಿ. ತಾಲೂಕಿನ ಎಲ್ಲ ಮಹಾಜನತೆ ಇದಕ್ಕೆ ಸಹಕಾರ ಮಾಡಿ ನಮ್ಮ ಏನು ಎನ್ಯುಮರೇಟರ್ಸ್ ಗಣತಿದಾರರು ನಿಮ್ಮ ಒಂದು ಮನೆಗಳಿಗೆ ಬಂದಾಗ ಅವ್ರಿಗೆ ಸಂಪೂರ್ಣವಾಗಿ ಸದರಿ ಮಾಹಿತಿಯನ್ನ ತಲುಪಿಸಿ ಅವರ ಗಮನಕ್ಕೆ ಏನೇನು ಅವ್ರಿಗೆ ಏನೇನು ಮಾಹಿತಿ ತಮ್ಮ ಬಳಿ ಇದೆ ಅದನ್ನ ಅವ್ರು ಇದು ಮಾಡಿದ್ರೆ ಅದನ್ನ ಆಪಲ್ಲಿ ಅಪ್ಡೇಟ್ ಮಾಡ್ತಾರೆ. ಲಾಸ್ಟಲ್ಲಿ ನೀವು ಅದಕ್ಕೆಲ್ಲ ಒಂದು ಒಪ್ಪಿಗೆಯ ಪತ್ರಕ್ಕೆ ಸಹಿ ಮಾಡಿಕೊಡ್ಬೇಕು ಅಲ್ವಾ? ಈ ಆ ಒಪ್ಪಿಗೆ ಪತ್ರಕ್ಕೆ ಸಹಿ ಮಾಡಿಕೊಡುವ ಮೂಲಕ, ಈ ಸ್ವಯಂ ದೃಢೀಕರಣ ಪತ್ರಕ್ಕೆ ಸಹಿ ಮಾಡುವ ಮಾಡಿಕೊಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೀನಿ. Thank you.